ದಾನಿ ಮಿನಿ ಕಥೆ. ದಾನಿಗಳು ಗೌಪ್ಯತೆ ಕಾಪಾಡಿಕೊಂಡರೂ ಅದರ ಉಪಯೋಗ ಪಡೆದವರು ನಡೆದುಕೊಳ್ಳುವ ಪರಿ, ಇದೇನಾ ಜಗದ ರೀತಿ ಎನಿಸುವ ಕಥೆ.
ಕಥೆ ದಾನಿ, ರಚನೆ ಸುಮಧ್ವ, ಧ್ವನಿ ಮಂಜುಳ. ಗಂಗಾಧರ್ ಹೆಸರಾಂತ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರು. ಮೊದಲ ಸೆಮಿಸ್ಟರ್ಗೆ ಮೊದಲ ದಿನ ತರಗತಿಯನ್ನು ಪ್ರವೇಶಿಸಿದ್ದರು. ಅವರು ಆಗ ತಾನೇ ವೈದ್ಯಕೀಯ ಪದವಿಗೆ ಪ್ರವೇಶ ಪಡೆದಿದ್ದ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಅತಿಗತ್ತಿನಿಂದ ಹೆಮ್ಮೆಯಿಂದ ಈ ವಿದ್ಯಾಸಂಸ್ಥೆಗೆ ಪ್ರವೇಶ ಪಡೆದ ಅವರೆಲ್ಲ ಅದೃಷ್ಟವಂತರು ಹೇಗೆ ಎಂದು ತಾವು ಪ್ರಾಂಶುಪಾಲರಾಗಿ ಆ ವಿದ್ಯಾಸಂಸ್ಥೆಯನ್ನೆಷ್ಟು ಉತ್ತಮವಾಗಿ ನಡೆಸುತ್ತಿದ್ದೇನೆಂದು ತಮ್ಮ ಪರಿಚಯದೊಂದಿಗಿನ ಆತ್ಮಪ್ರಶಂಸೆ ಪ್ರಾರಂಭಿಸಿದ್ದರು. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನಿಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಅವಧಿಯಿಂದ ಅವಿರತ ಸೇವೆ ಸಲ್ಲಿಸುತ್ತಿದ್ದೇನೆ. ಈಗ ನನ್ನ ಮಗ ಕೂಡ ಈ ವಿದ್ಯಾಸಂಸ್ಥೆಯಲ್ಲೇ ಸೇವೆಯಲ್ಲಿ ನಿರತನಾಗಿದ್ದಾನೆ. ನನ್ನ ಜೀವನವೇ ಅಲ್ಲದೆ ನನ್ನ ವಂಶದ ಮುಂದಿನ ಕುಡಿಗಳು ಕೂಡ ಈ ಸಂಸ್ಥೆಗೆ ತಮ್ಮ ಸೇವೆಯನ್ನು ಮುಡಿಪಾಗಿಟ್ಟಿದ್ದಾರೆ. ಅವರ ಮಾತುಗಳನ್ನು ವಿದ್ಯಾರ್ಥಿಗಳು ತುಟಿ ಎರಡು ಮಾಡದೆ ನಿಶ್ಶಬ್ದದಿಂದ ಕುಳಿತು ಆಲಿಸುತ್ತಿದ್ದರು. ಆ ಹೆಸರಾಂತ ವೈದ್ಯಕೀಯ ಮಹಾವಿದ್ಯಾಸಂಸ್ಥೆಯನ್ನು ಸಹೃದಯಿಯೊಬ್ಬರು ತಮ್ಮ ಸರ್ವಸ್ವವನ್ನು ಆ ವಿದ್ಯಾಸಂಸ್ಥೆಗೆ ದಾನ ಮಾಡಿ ಆರ್ಥಿಕವಾಗಿ ದುರ್ಬಲರು, ಮಧ್ಯಮ ವರ್ಗದವರು ಕೂಡ ವೈದ್ಯಕೀಯ ವಿದ್ಯಾಭ್ಯಾಸ ಪಡೆದು ಸಮಾಜಕ್ಕೆ ಉಪಕಾರಿಗಳಾಗಲಿ ಎನ್ನುವ ಗುರಿ ಹೊಂದಿದ್ದರು. ಅವರು ಮಾಡಿದ ತ್ಯಾಗ ಮತ್ತು ನಿಷ್ಕಾಮ ಕರ್ಮದಿಂದ ಆ ಸಂಸ್ಥೆ ಇಂದು ಬಹಳ ಶಿಸ್ತು ಮತ್ತು ವೈಭವದಿಂದ ಅಭಿವೃದ್ಧಿಯಾಗಿತ್ತು. ಅದೆಲ್ಲವನ್ನು ಹೇಳುವುದಿರಲಿ, ನೆನಪಿನಲ್ಲಿ ಕೂಡ ಇಲ್ಲದವರಂತೆ ಗಂಗಾಧರ್ ಮೂಲ ವ್ಯಕ್ತಿಯನ್ನು ಮರೆತು ತಾವಿಲ್ಲಿ ಪ್ರಾಂಶುಪಾಲರಾಗಿ ಇಲ್ಲದಿದ್ದರೆ ಈ ಸಂಸ್ಥೆ ಹೇಗೆ ಉನ್ನತಿಗೇರಲು ಸಾಧ್ಯವಾಗುತ್ತಿರಲಿಲ್ಲ ಎನ್ನುವ ಅವರ ದರ್ಪದ ಆತ್ಮ ಪ್ರಶಂಸೆಯ ಮಾತುಗಳು ಪರರನ್ನು ಕೀಳಾಗಿಸಿ ಭಾಷಣ ಸ್ವವ್ಯಕ್ತಿತ್ವದ ವೈಭವೀಕರಣದತ್ತ ಭರದಿಂದ ಸಾಗಿದಾಗ ಕೆಲವು ವಿದ್ಯಾರ್ಥಿಗಳ ನಡುವೆ ಏನೋ ಗಲಭೆ ಮಾತು, ಅವರಲ್ಲೇ ಚರ್ಚೆ ನಡೆಯುತ್ತಿರುವಂತೆನಿಸಿತು. ಕೋಪಗೊಂಡ ಗಂಗಾಧರ್ ಅವರ ನಡುವೆ ಒಬ್ಬನನ್ನು ಎದ್ದು ನಿಲ್ಲುವಂತೆ ಆಜ್ಞೆ ಮಾಡಿದರು. ಅಂತಹ ಹೆಸರಾಂತ ವಿದ್ಯಾಸಂಸ್ಥೆಗೆ ಸೇರಿದರೂ ಆ ವಿದ್ಯಾರ್ಥಿ ಬಹಳ ಸಾಧಾರಣ ಉಡುಪು ಧರಿಸಿದ್ದ. ಆದರೆ ಆ ವಿದ್ಯಾರ್ಥಿಯ ಮುಖ ಬಹಳ ಆಕರ್ಷಕ ಚಹರೆಯಿಂದ ಕೂಡಿತ್ತು. ಅವನನ್ನು ತಲೆಯಿಂದ ಕಾಲಿನವರೆಗೂ ನೋಡಿದ ಗಂಗಾಧರ್, ನಾನು ಈಗ ಏನ್ ಹೇಳ್ತಿದ್ದೆ, ಆ ಕೆಲ ವಾಕ್ಯಗಳನ್ನು ನೀನು ಪುನರುಚ್ಚರಿಸು ನೋಡೋಣ ವಿದ್ಯಾರ್ಥಿ ಮಾತನಾಡದೆ ಸುಮ್ಮನೆ ನಿಂತಿದ್ದ. ಗಂಗಾಧರ್ಗೆ ಕೋಪವೇ ಬಂತು. ಇಲ್ಲಿಗೆ ಪ್ರವೇಶ ಪಡೆದ್ರೆ ಆಗಲ್ಲ, ನಿನ್ ಕೆಲಸ ಮುಗಿಲಲ್ಲ. ಶ್ರದ್ಧೆ ಶ್ರಮ ವಹಿಸಿ ಏಕಾಗ್ರತೆಯಿಂದ ವಿಷಯ ಗ್ರಹಿಸ್ಬೇಕಾಗೋದು. ನಾನು ಅರ್ಧ ಗಂಟೆಯಿಂದ ಮಾತಾಡ್ತಿದ್ದೀನಿ, ಅದರಲ್ಲಿ ನೀನ್ ಕೆಲವು ವಾಕ್ಯಗಳನ್ನು ಕೂಡ ಹೇಳ ಸಾಧ್ಯವಾಗಲ್ವಾ? ನಿನ್ನ ಗ್ರಹಿಸುವ ಶಕ್ತಿ ಇಷ್ಟ್ ಈ ಮಟ್ಟದ? ಇಲ್ಲಿ ಇರಲು ಪ್ರತಿಭಾವಂತರಿಗೆ ಶುಲ್ಕ ತುಂಬಲು ಶಕ್ತಿ ಇರುವ ಅರ್ಹತೆ ಇರುವವರಿಗೆ ಮಾತ್ರ ಅವಕಾಶ. ಹಾಗಿಲ್ದಿದ್ರೆ ಈಗ್ಲೂ ನಿನ್ ಸೀಟನ್ನ ನಾನ್ ರದ್ದುಗೊಳಿಸ್ಬೋದು. ಈಗ ಹೇಳು ನಾನ್ ಹೇಳಿದ ಕೆಲವು ವಾಕ್ಯಗಳನ್ನ ಈ ವಿದ್ಯಾಸಂಸ್ಥೆಯ ನಿಖರ ಮಾಹಿತಿಯೊಂದಿಗೆ. ನೀನು ಇದರಲ್ಲಿ ಅಸಮರ್ಥನಾದ್ರೆ ನಾನು ಈಗಲೇ ನಿನ್ನ ಅಡ್ಮಿಷನ್ ರದ್ದುಗೊಳಿಸುವ ಅಧಿಕಾರ ಹೊಂದಿದ್ದೀನಿ. ಆ ಮಾತುಗಳು ದರ್ಪ ಮತ್ತು ಹೀಯಾಳಿಕೆಯ ಧ್ವನಿಯಲ್ಲಿ ಬಂತು. ವಿದ್ಯಾರ್ಥಿ ನಮ್ರ ಹಾಗೂ ಪ್ರಶಾಂತ ಧ್ವನಿಯಲ್ಲಿ ಪ್ರಾರಂಭಿಸಿದ. ಈ ವಿದ್ಯಾಸಂಸ್ಥೆಯ ಲೋಗೋ ಚಿಹ್ನೆಯ ಕೆಳಗೆ ಅರಿವೇ ಗುರು ಎಂದು ಇದೆ. ಇದು ಲಕ್ಷಾಂತರ ಜನರ ವಿನಮ್ರ ಪೋಷಣೆಯಿಂದ ಒಂದೊಂದೇ ಹಂತ ಹಂತವಾಗಿ ಬೆಳೆದು ಇಂದು ಈ ಸುಸ್ಥಿತಿ ತಲುಪಿದೆ. ವಿದ್ಯಾರ್ಥಿ ಹೇಳುತ್ತಾ ಹೋದ ಸಂಪೂರ್ಣ ಸತ್ಯ ಮತ್ತು ನಿಖರ ಮಾಹಿತಿ. ಅದರಲ್ಲಿ ಗಂಗಾಧರ್ ಬಗೆಗೂ ನಿಖರ ಮಾಹಿತಿ ನೀಡಿದ್ದ. ಗಂಗಾಧರ್ಗೆ ಅವನ ಮೇಲಿನ ಕೋಪ ನಿಯಂತ್ರಿಸಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಗಂಗಾಧರ್ ನುಡಿದ್ರು, ಎಲ್ಲ ಸರಿ, ಈ ಸಂಸ್ಥೆಗೆ ಮೂಲಧನ ನೀಡಿದ ದಾನಿ ಹೆಸರನ್ನೇ ಹೇಳಿಲ್ವಲ್ಲ? ವಿದ್ಯಾರ್ಥಿ ಮತ್ತೆ ನುಡಿದ, ಮೂಲ ವ್ಯಕ್ತಿ ಮಹಾಂತೇಶ ದಾನಿ. ಗಂಗಾಧರ್ಗೆ ತನ್ನೆದುರು ಚೋಟುದ್ದ ಇರುವ ಅವನ ತಣ್ಣನೆ ಉದ್ವೇಗರಹಿತ ಸರಿ ಉತ್ತರ ಕೆರಳಿಸಿತ್ತು. ಮತ್ತೆ ಗುಡುಗಿದರು, ಓಹೋ, ನಿಂಗೆಲ್ಲ ಸಂಪೂರ್ಣ ಮಾಹಿತಿ ಗೊತ್ತಿರೋ ಹಾಗಿದೆ. ಅವ್ರು ಎಷ್ಟು ಏನೇನು ಯಾವಾಗ ದಾನ ಮಾಡಿದ್ರು ಅದನ್ನೆಲ್ಲ ವಿವರಿಸ್ಬಿಡು, ಎಲ್ರು ಇಲ್ಲಿರೋರೆಲ್ಲ ಕೇಳಿಸ್ಕೊಳ್ಳಿ. ಹುಡುಗ ನಿಧಾನವಾಗಿ ನುಡಿದ, ದಾನ ಮಾಡಿದ ಮಹಾನುಭಾವರೇ ಎಷ್ಟು ಏನು ಎಂದು ಎಲ್ಲಿಯೂ ಹೇಳಿಕೊಂಡಿಲ್ಲ. ಇನ್ನು ನಾನದು ಹೇಗೆ ಹೇಳಲಿ ಎಲ್ರಿಗೂ? ವಿದ್ಯಾರ್ಥಿ ಹೇಳಿದ್ದೆಲ್ಲವೂ ಸತ್ಯವಾಗಿತ್ತು. ಗಂಗಾಧರ್ ತಮ್ಮ ಮರ್ಯಾದೆ ಉಳಿಸಿಕೊಳ್ಳಬೇಕಿತ್ತು. ಮೂಲ ವ್ಯಕ್ತಿಯನ್ನು ಮರೆತು ಭಾಷಣ ಮಾಡಿದ್ದರಲ್ಲ, ಅದಕ್ಕೆ. ಗಂಗಾಧರ್ ವಿದ್ಯಾರ್ಥಿಗಳೆಡೆ ತಿರುಗಿ ನೋಡಿದ್ರು. ವಿದ್ಯಾರ್ಥಿಗಳೇ, ಮಹಾಂತೇಶ ದಾನಿಯವರು ಈ ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದು ಎಲ್ಲರೂ ವಿದ್ಯೆ ಕಲಿಯಲೆಂದು. ಈ ಹುಡುಗನ ರೀತಿ ತರಗತಿಯಲ್ಲಿ ಗಲಭೆ ಮಾಡ ಮಾಡಿ ಹೋಗಲು ಅಲ್ಲ. ಆ ವಿದ್ಯಾರ್ಥಿಯನ್ನು ಕುಳಿತುಕೊಳ್ಳಲು ಕೂಡ ಹೇಳದೆ ತಮ್ಮ ಆತ್ಮ ಪ್ರಶಂಸೆ ಭಾಷಣ ಮುಂದುವರೆಸಿದರು. ತರಗತಿ ವೇಳೆ ಮುಗಿದ ಗಂಟೆ ಬಾರಿಸಿದಾಗ ತರಗತಿಯಿಂದ ಹೊರಡುವಾಗ ಗಂಗಾಧರ್ ಕೇಳಿದ್ರು, ಏನ್ ನಿನ್ ಹೆಸರು? ವಿದ್ಯಾರ್ಥಿ ನೋಡಿದ, ವೀರೇಶ್. ಗಂಗಾಧರ್ ಕೇಳಿದ್ರು, ಹಿಂದೆ ಮುಂದೆ ಏನಿಲ್ವಾ? ವೀರೇಶ್ ನೋಡಿದ, ವೀರೇಶ್ ಎಂ ಡಿ. ಗಂಗಾಧರ್ ನೋಡಿದ್ರು, ಅಬ್ಬಾ, ಈಗ ಕಾಲೇಜಿನೊಳಗೆ ಕಾಲಿಡುತ್ತಿರುವುದು, ಆಗಲೇ ಹೆಸರಿನೊಂದಿಗೆ ಎಂ ಡಿ. ಸರಿ ಸರಿ, ಅದೇನು ಎಂ ಡಿ ಅನ್ನೋದು ಬಿಡಿಸು ಹೇಳು. ವಿದ್ಯಾರ್ಥಿ ನೋಡಿದ, ವೀರೇಶ್ ಎಂ ದಾನಿ. ಗಂಗಾಧರ್ ಅಪಹಾಸ್ಯದ ಧ್ವನಿಯಲ್ಲೇ ಕೇಳಿದ್ರು, ಆಕಸ್ಮಿಕವಾಗಿ ನೀನೇನಾದ್ರೂ ಮಹಾಂತೇಶ್ ದಾನಿಯವ್ರ ಬಂಧುನಾ? ವಿದ್ಯಾರ್ಥಿ ನೋಡಿದ, ನಾನು ಮಹಾಂತೇಶ ದಾನಿಯವರ ಮಗ.